2025ರ ತಿಂಗಳು ಮಕರ ರಾಶಿಯವರಿಗೆ ವೃತ್ತಿಪರ ಯೋಜನೆ, ಆರೋಗ್ಯ ಮತ್ತು ಕೌಟುಂಬಿಕ ಪ್ರಗತಿಯ ತಿಂಗಳು. ನಿಮ್ಮ ಅಧಿಪತಿ ಗ್ರಹವಾದ ಶನಿಯು ಸ್ಥಿರ ಸ್ಥಾನದಲ್ಲಿದ್ದು ನಿಮ್ಮ ವೃತ್ತಿ ಜೀವನ ಮತ್ತು ಹಣಕಾಸಿನಲ್ಲಿ ಸ್ಥಿರತೆಯನ್ನು ತರುತ್ತದೆ. ಗ್ರಹಗಳ ಸಂಚಾರವು ಗುಪ್ತ ಶತ್ರುಗಳು ಮತ್ತು ಆರೋಗ್ಯದ ಬಗ್ಗೆ ಗಮನ ನೀಡುವಂತೆ ಸೂಚಿಸುತ್ತದೆ. 1. ಗ್ರಹಗಳ ಸಂಚಾರ ಮತ್ತು ನಿರ್ದಿಷ್ಟ ಜ್ಯೋತಿಷ್ಯ ವಿಶ್ಲೇಷಣೆ. ಎ. ಗುರು ಗ್ರಹದ ಪ್ರಭಾವ, ಆರೋಗ್ಯ ಮತ್ತು ಶತ್ರು. ಡಿಸೆಂಬರ್ 4ರ ನಂತರ ಗುರು ಗ್ರಹವು ನಿಮ್ಮ ಆರನೇ ಮನೆಗೆ ರೋಗ, ಸಾಲ, ಶತ್ರು ಹಿಮ್ಮುಖವಾಗಿ ರೆಟ್ರೋಗ್ರೇಡ್ ಪ್ರವೇಶಿಸುತ್ತಾನೆ. ಈ ಸ್ಥಾನವು ಆರೋಗ್ಯ ಸಮಸ್ಯೆಗಳು, ವಿಶೇಷವಾಗಿ ಜೀರ್ಣಕ್ರಿಯೆ ಮತ್ತು ಯಕೃತ್ತು ಸಂಬಂಧಿತ ಸಮಸ್ಯೆಗಳನ್ನು ಹೆಚ್ಚಿಸಬಹುದು. ಫಲಿತಾಂಶ, ಇದು ನಿಮ್ಮ ಮೇಲೆ ಗುಪ್ತಶತ್ರುಗಳ ಪ್ರಭಾವವನ್ನು ಹೆಚ್ಚಿಸುತ್ತದೆ. ಆದರೆ ಗುರುವು ಶುಭ ಗ್ರಹವಾಗಿರುವುದರಿಂದ ಅಂತಿಮವಾಗಿ ನೀವು ಕಾನೂನು ವಿಷಯಗಳಲ್ಲಿ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಪಡೆಯುತ್ತೀರಿ. ಬಿ. ಮಂಗಳನ ಸಂಚಾರ, ವ್ಯಯ ಮತ್ತು ವಿದೇಶ. ಡಿಸೆಂಬರ್ 7ರ ನಂತರ ಮಂಗಳ ಗ್ರಹವು ನಿಮ್ಮ 12ನೇ ಮನೆಗೆ ವ್ಯಯಸ್ಥಾನ, ನಷ್ಟ ಮತ್ತು ವಿದೇಶ ಪ್ರಯಾಣ ಸಾಗುತ್ತಾನೆ. ಇದು ಅನಿರೀಕ್ಷಿತ ಮತ್ತು ಹೆಚ್ಚಿದ ಖರ್ಚುಗಳಿಗೆ ಕಾರಣವಾಗುತ್ತದೆ. ಲಾಭ, ವಿದೇಶದಲ್ಲಿ ನೆಲೆಸಿರುವವರಿಗೆ ಅಥವಾ ಆಮದು ರಫ್ತು ವ್ಯವಹಾರದಲ್ಲಿರುವವರಿಗೆ ಈ ಮಂಗಳನ ಸಂಚಾರವು ಲಾಭದಾಯಕವಾಗಬಹುದು. ಸಿ. ಸೂರ್ಯನ ಮತ್ತು ಶುಕ್ರನ ಪ್ರಭಾವ, ಲಾಭ ಮತ್ತು ಸೌಕರ್ಯ. ಸೂರ್ಯ, ತಿಂಗಳ ಆರಂಭದಲ್ಲಿ ಸೂರ್ಯನು 12ನೇ ಮನೆಯಲ್ಲಿ ಇರುವುದರಿಂದ ಸ್ವಲ್ಪ ಮಟ್ಟಿಗೆ ಮಾನಸಿಕ ಒತ್ತಡ ಅಥವಾ ನಿಗೂಢ ಕಾರ್ಯಗಳಲ್ಲಿ ಆಸಕ್ತಿ ಇರುತ್ತದೆ. ಶುಕ್ರನ ಅನುಕೂಲಕರ ಸ್ಥಾನದಿಂದಾಗಿ ನಿಮ್ಮ ಸಮಾಜದ ವಲಯದಲ್ಲಿ ಲಾಭಗಳು ಹೆಚ್ಚಾಗುತ್ತವೆ. ಸ್ನೇಹಿತರು ಮತ್ತು ಹಿರಿಯ ಸಹೋದರರಿಂದ ಸಂಪೂರ್ಣ ಬೆಂಬಲ ಸಿಗುತ್ತದೆ. 2. ವೃತ್ತಿ, ವ್ಯವಹಾರ ಮತ್ತು ಹಣಕಾಸಿನ ಆಳವಾದ ವಿಶ್ಲೇಷಣೆ. ವೃತ್ತಿ ಮತ್ತು ಉದ್ಯೋಗ, ಸವಾಲುಗಳ ನಡುವೆ ಯಶಸ್ಸು. ಆರನೇ ಮನೆಯಲ್ಲಿ ಗುರುವು ನಿಮ್ಮನ್ನು ಕೆಲಸದ ಸ್ಥಳದಲ್ಲಿ ಹೆಚ್ಚು ಶ್ರಮ ಮತ್ತು ಜವಾಬ್ದಾರಿಯನ್ನು ತೆಗೆದುಕೊಳ್ಳುವಂತೆ ಪ್ರೇರೇಪಿಸುತ್ತದೆ. ನೀವು ಸವಾಲುಗಳನ್ನು ಸಮರ್ಥವಾಗಿ ಎದುರಿಸುವಿರಿ. ಗುಪ್ತ ಶತ್ರುಗಳು, ಕೆಲಸದ ಸ್ಥಳದಲ್ಲಿ ನಿಮ್ಮ ಪ್ರಗತಿಯನ್ನು ಸಹಿಸದ ಗುಪ್ತ ಶತ್ರುಗಳ ಬಗ್ಗೆ ಎಚ್ಚರವಿರಲಿ. ನಿಮ್ಮ ಕೆಲಸವನ್ನು ಯಾರಿಗೂ ವಿವರಿಸದೆ, ಸದ್ದಿಲ್ಲದೆ ಪೂರ್ಣಗೊಳಿಸುವುದು ಉತ್ತಮ. ವ್ಯಾಪಾರ, ವ್ಯಾಪಾರಸ್ಥರಿಗೆ ಈ ತಿಂಗಳು ಸ್ಥಿರವಾಗಿರುತ್ತದೆ. ಹೊಸ ಯೋಜನೆಗಳಲ್ಲಿ ಹೂಡಿಕೆ ಮಾಡುವ ಮೊದಲು ಸಂಪೂರ್ಣ ವಿಶ್ಲೇಷಣೆ ನಡೆಸುವುದು ಅಗತ್ಯ. ಹಣಕಾಸು ಮತ್ತು ಹೂಡಿಕೆ, ಹೆಚ್ಚಿದ ಖರ್ಚು. 12ನೇ ಮನೆಯಲ್ಲಿ ಮಂಗಳ ಮತ್ತು ಸೂರ್ಯನ ಪ್ರಭಾವದಿಂದಾಗಿ ಆರೋಗ್ಯ, ಪ್ರಯಾಣ ಅಥವಾ ದಾನ ಕಾರ್ಯಗಳಿಗೆ ಹೆಚ್ಚಿನ ಖರ್ಚುಗಳು ಉಂಟಾಗುತ್ತವೆ. ನಿಮ್ಮ ಹಣಕಾಸು ಯೋಜನೆಯನ್ನು ಕಟ್ಟುನಿಟ್ಟಾಗಿ ನಿರ್ವಹಿಸಿ. ಹೂಡಿಕೆ, ಈ ತಿಂಗಳು ಯಾವುದೇ ಹೊಸ ಮತ್ತು ಅಪಾಯಕಾರಿ ಹೂಡಿಕೆಗಳನ್ನು ತಪ್ಪಿಸಿ. ಹಳೆಯ ಹೂಡಿಕೆಗಳನ್ನು ಪರಿಶೀಲಿಸಿ ಅವುಗಳಿಂದ ಬರುವ ಲಾಭವನ್ನು ಉಳಿತಾಯ ಮಾಡಿ. ಲಾಭದ ಮೂಲಗಳು, ಸ್ನೇಹಿತರು ಅಥವಾ ಸಾಮಾಜಿಕ ಸಂಪರ್ಕಗಳ ಮೂಲಕ ಹಣಕಾಸಿನ ಲಾಭ ಅಥವಾ ಸಹಾಯ ಸಿಗುವ ಸಾಧ್ಯತೆ ಇದೆ.
3. ಸಂಬಂಧಗಳು, ಆರೋಗ್ಯ ಮತ್ತು ಶಿಕ್ಷಣ. ಪ್ರೀತಿ ಮತ್ತು ಕುಟುಂಬ. ಸಾಮಾಜಿಕ ಚಟುವಟಿಕೆ. ಈ ತಿಂಗಳು ನೀವು ಸಾಮಾಜಿಕವಾಗಿ ಹೆಚ್ಚು ಸಕ್ರಿಯರಾಗಿರುತ್ತೀರಿ. ಸ್ನೇಹಿತರು ಮತ್ತು ಹಿರಿಯರೊಂದಿಗೆ ಉತ್ತಮ ಸಮಯ ಕಳೆಯುವಿರಿ. ಇದು ಮಾನಸಿಕ ನೆಮ್ಮದಿಯನ್ನು ತರುತ್ತದೆ. ದಾಂಪತ್ಯ ವೈವಾಹಿಕ ಜೀವನದಲ್ಲಿ ಸಾಮರಸ್ಯ ಇರುತ್ತದೆ. ಆದರೆ ಮಂಗಳನ ವ್ಯಯಸ್ಥಾನದ ಪ್ರಭಾವದಿಂದಾಗಿ ಸಂಗಾತಿಯೊಂದಿಗೆ ಸಣ್ಣಪುಟ್ಟ ವಿಷಯಗಳಿಗೆ ವಾಗ್ವಾದಗಳು ಉಂಟಾಗಬಹುದು. ಒಡಹುಟ್ಟಿದವರ ಬೆಂಬಲ. ನಿಮ್ಮ ಸಹೋದರ ಸಹೋದರಿಯರಿಂದ ಸಂಪೂರ್ಣ ಸಹಕಾರ ಮತ್ತು ಬೆಂಬಲ ಸಿಗುತ್ತದೆ. ಆರೋಗ್ಯ ಮತ್ತು ಶಿಕ್ಷಣ. ಆರೋಗ್ಯಕ್ಕೆ ಆದ್ಯತೆ. ಆರನೇ ಮನೆಯಲ್ಲಿರುವ ಗುರು ಮತ್ತು 12ನೇ ಮನೆಯಲ್ಲಿರುವ ಮಂಗಳನಿಂದಾಗಿ ಆರೋಗ್ಯವು ಈ ತಿಂಗಳ ಮುಖ್ಯ ಕಾಳಜಿಯಾಗಿದೆ. ನಿಯಮಿತ ಆರೋಗ್ಯ ತಪಾಸಣೆ ಮತ್ತು ಆಹಾರ ಪದ್ಧತಿಯಲ್ಲಿ ಕಟ್ಟುನಿಟ್ಟಿನ ನಿಯಂತ್ರಣ ಅಗತ್ಯ. ಯೋಗ ಮತ್ತು ಧ್ಯಾನ. ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕಾಗಿ ಯೋಗ, ಧ್ಯಾನ ಮತ್ತು ನಡಿಗೆಯನ್ನು ನಿಮ್ಮ ದಿನಚರಿಯಲ್ಲಿ ಸೇರಿಸಿಕೊಳ್ಳಿ. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಸಿಗಲು ಉತ್ತಮ ಅವಕಾಶವಿದೆ. ಅಧ್ಯಯನದಲ್ಲಿ ನಿಮ್ಮ ಕಠಿಣ ಪರಿಶ್ರಮ ಮತ್ತು ಗಮನ ಹೆಚ್ಚುತ್ತದೆ. 4. ಡಿಸೆಂಬರ್ 2025ಕ್ಕೆ ವಿಶೇಷ ಸಲಹೆ ಮತ್ತು ಪರಿಹಾರ. ವಿಭಾಗ: ವಿವರವಾದ ಸಲಹೆ. ಪರಿಹಾರ: ಪ್ರತಿ ಶನಿವಾರದಂದು ಶನಿ ದೇವರಿಗೆ ಎಣ್ಣೆ ದೀಪವನ್ನು ಹಚ್ಚಿ ಮತ್ತು ಬಡವರಿಗೆ ಕಪ್ಪು ಬಣ್ಣದ ಬಟ್ಟೆಗಳನ್ನು ದಾನ ಮಾಡಿ. ಇದು ಶನಿ ಮತ್ತು ಮಂಗಳನ ನಕಾರಾತ್ಮಕ ಪ್ರಭಾವವನ್ನು ಕಡಿಮೆ ಮಾಡುತ್ತದೆ. ಆರೋಗ್ಯ ರಕ್ಷಣೆ. ಪ್ರತಿದಿನ ಬೆಳಗ್ಗೆ ವ್ಯಾಯಾಮ ಅಥವಾ ಯೋಗಾಭ್ಯಾಸ ಮಾಡುವ ಮೂಲಕ ನಿಮ್ಮ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ. ಹಣಕಾಸು ನಿರ್ವಹಣೆ. ಖರ್ಚುಗಳನ್ನು ಕಟ್ಟುನಿಟ್ಟಾಗಿ ಟ್ರ್ಯಾಕ್ ಮಾಡಿ. ತಿಂಗಳ ಆರಂಭದಲ್ಲೇ ಬಜೆಟ್ ಯೋಜನೆ ಸಿದ್ಧಪಡಿಸಿ. ಮಕರ ರಾಶಿ ಕ್ಯಾಪ್ರಿಕಾನ್ ಡಿಸೆಂಬರ್ 2025 ಮಾಸ ಭವಿಷ್ಯ. ಡಿಸೆಂಬರ್ 2025ರ ತಿಂಗಳು ಮಕರ ರಾಶಿಯವರಿಗೆ ವೃತ್ತಿಪರ ಯೋಜನೆ, ಆರೋಗ್ಯ ಮತ್ತು ಕೌಟುಂಬಿಕ ಪ್ರಗತಿಯ ತಿಂಗಳು. ನಿಮ್ಮ ಅಧಿಪತಿ ಗ್ರಹವಾದ ಶನಿಯು ಸ್ಥಿರ ಸ್ಥಾನದಲ್ಲಿದ್ದು ನಿಮ್ಮ ವೃತ್ತಿ ಜೀವನ ಮತ್ತು ಹಣಕಾಸಿನಲ್ಲಿ ಸ್ಥಿರತೆಯನ್ನು ತರುತ್ತದೆ. ಗ್ರಹಗಳ ಸಂಚಾರವು ಗುಪ್ತ ಶತ್ರುಗಳು ಮತ್ತು ಆರೋಗ್ಯದ ಬಗ್ಗೆ ಗಮನ ನೀಡುವಂತೆ ಸೂಚಿಸುತ್ತದೆ. 1. ಗ್ರಹಗಳ ಸಂಚಾರ ಮತ್ತು ನಿರ್ದಿಷ್ಟ ಜ್ಯೋತಿಷ್ಯ ವಿಶ್ಲೇಷಣೆ. ಎ. ಗುರು ಗ್ರಹದ ಪ್ರಭಾವ, ಆರೋಗ್ಯ ಮತ್ತು ಶತ್ರು. ಡಿಸೆಂಬರ್ 4ರ ನಂತರ ಗುರುಗ್ರಹವು ನಿಮ್ಮ ಆರನೇ ಮನೆಗೆ ರೋಗ, ಸಾಲ, ಶತ್ರು ಹಿಮ್ಮುಖವಾಗಿ ರೆಟ್ರೋಗ್ರೇಡ್ ಪ್ರವೇಶಿಸುತ್ತಾನೆ. ಈ ಸ್ಥಾನವು ಆರೋಗ್ಯ ಸಮಸ್ಯೆಗಳು, ವಿಶೇಷವಾಗಿ ಜೀರ್ಣಕ್ರಿಯೆ ಮತ್ತು ಯಕೃತ್ತು ಸಂಬಂಧಿತ ಸಮಸ್ಯೆಗಳನ್ನು ಹೆಚ್ಚಿಸಬಹುದು. ಫಲಿತಾಂಶ: ಇದು ನಿಮ್ಮ ಮೇಲೆ ಗುಪ್ತಶತ್ರುಗಳ ಪ್ರಭಾವವನ್ನು ಹೆಚ್ಚಿಸುತ್ತದೆ. ಆದರೆ ಗುರುವು ಶುಭ ಗ್ರಹವಾಗಿರುವುದರಿಂದ ಅಂತಿಮವಾಗಿ ನೀವು ಕಾನೂನು ವಿಷಯಗಳಲ್ಲಿ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಪಡೆಯುತ್ತೀರಿ. ಬಿ. ಮಂಗಳನ ಸಂಚಾರ, ವ್ಯಯ ಮತ್ತು ವಿದೇಶ.
ಡಿಸೆಂಬರ್ 7ರ ನಂತರ ಮಂಗಳ ಗ್ರಹವು ನಿಮ್ಮ 12ನೇ ಮನೆಗೆ ವ್ಯಯಸ್ಥಾನ, ನಷ್ಟ ಮತ್ತು ವಿದೇಶ ಪ್ರಯಾಣ ಸಾಗುತ್ತಾನೆ. ಇದು ಅನಿರೀಕ್ಷಿತ ಮತ್ತು ಹೆಚ್ಚಿದ ಖರ್ಚುಗಳಿಗೆ ಕಾರಣವಾಗುತ್ತದೆ. ಲಾಭ: ವಿದೇಶದಲ್ಲಿ ನೆಲೆಸಿರುವವರಿಗೆ ಅಥವಾ ಆಮದು ರಫ್ತು ವ್ಯವಹಾರದಲ್ಲಿರುವವರಿಗೆ ಈ ಮಂಗಳನ ಸಂಚಾರವು ಲಾಭದಾಯಕವಾಗಬಹುದು. ಸೂರ್ಯನ ಮತ್ತು ಶುಕ್ರನ ಪ್ರಭಾವ, ಲಾಭ ಮತ್ತು ಸೌಕರ್ಯ. ಸೂರ್ಯ: ತಿಂಗಳ ಆರಂಭದಲ್ಲಿ ಸೂರ್ಯನು 12ನೇ ಮನೆಯಲ್ಲಿ ಇರುವುದರಿಂದ ಸ್ವಲ್ಪ ಮಟ್ಟಿಗೆ ಮಾನಸಿಕ ಒತ್ತಡ ಅಥವಾ ನಿಗೂಢ ಕಾರ್ಯಗಳಲ್ಲಿ ಆಸಕ್ತಿ ಇರುತ್ತದೆ. ಶುಕ್ರನ ಅನುಕೂಲಕರ ಸ್ಥಾನದಿಂದಾಗಿ ನಿಮ್ಮ ಸಮಾಜದ ವಲಯದಲ್ಲಿ ಲಾಭಗಳು ಹೆಚ್ಚಾಗುತ್ತವೆ. ಸ್ನೇಹಿತರು ಮತ್ತು ಹಿರಿಯ ಸಹೋದರರಿಂದ ಸಂಪೂರ್ಣ ಬೆಂಬಲ ಸಿಗುತ್ತದೆ. 2. ವೃತ್ತಿ, ವ್ಯವಹಾರ ಮತ್ತು ಹಣಕಾಸಿನ ಆಳವಾದ ವಿಶ್ಲೇಷಣೆ. ವೃತ್ತಿ ಮತ್ತು ಉದ್ಯೋಗ: ಸವಾಲುಗಳ ನಡುವೆ ಯಶಸ್ಸು. ಆರನೇ ಮನೆಯಲ್ಲಿ ಗುರುವು ನಿಮ್ಮನ್ನು ಕೆಲಸದ ಸ್ಥಳದಲ್ಲಿ ಹೆಚ್ಚು ಶ್ರಮ ಮತ್ತು ಜವಾಬ್ದಾರಿಯನ್ನು ತೆಗೆದುಕೊಳ್ಳುವಂತೆ ಪ್ರೇರೇಪಿಸುತ್ತದೆ. ನೀವು ಸವಾಲುಗಳನ್ನು ಸಮರ್ಥವಾಗಿ ಎದುರಿಸುವಿರಿ. ಗುಪ್ತ ಶತ್ರುಗಳು: ಕೆಲಸದ ಸ್ಥಳದಲ್ಲಿ ನಿಮ್ಮ ಪ್ರಗತಿಯನ್ನು ಸಹಿಸದ ಗುಪ್ತ ಶತ್ರುಗಳ ಬಗ್ಗೆ ಎಚ್ಚರವಿರಲಿ. ನಿಮ್ಮ ಕೆಲಸವನ್ನು ಯಾರಿಗೂ ವಿವರಿಸದೆ, ಸದ್ದಿಲ್ಲದೆ ಪೂರ್ಣಗೊಳಿಸುವುದು ಉತ್ತಮ. ವ್ಯಾಪಾರ: ವ್ಯಾಪಾರಸ್ಥರಿಗೆ ಈ ತಿಂಗಳು ಸ್ಥಿರವಾಗಿರುತ್ತದೆ. ಹೊಸ ಯೋಜನೆಗಳಲ್ಲಿ ಹೂಡಿಕೆ ಮಾಡುವ ಮೊದಲು ಸಂಪೂರ್ಣ ವಿಶ್ಲೇಷಣೆ ನಡೆಸುವುದು ಅಗತ್ಯ. ಹಣಕಾಸು ಮತ್ತು ಹೂಡಿಕೆ: ಹೆಚ್ಚಿದ ಖರ್ಚು. 12ನೇ ಮನೆಯಲ್ಲಿ ಮಂಗಳ ಮತ್ತು ಸೂರ್ಯನ ಪ್ರಭಾವದಿಂದಾಗಿ ಆರೋಗ್ಯ, ಪ್ರಯಾಣ ಅಥವಾ ದಾನ ಕಾರ್ಯಗಳಿಗೆ ಹೆಚ್ಚಿನ ಖರ್ಚುಗಳು ಉಂಟಾಗುತ್ತವೆ. ನಿಮ್ಮ ಹಣಕಾಸು ಯೋಜನೆಯನ್ನು ಕಟ್ಟುನಿಟ್ಟಾಗಿ ನಿರ್ವಹಿಸಿ. ಹೂಡಿಕೆ: ಈ ತಿಂಗಳು ಯಾವುದೇ ಹೊಸ ಮತ್ತು ಅಪಾಯಕಾರಿ ಹೂಡಿಕೆಗಳನ್ನು ತಪ್ಪಿಸಿ. ಹಳೆಯ ಹೂಡಿಕೆಗಳನ್ನು ಪರಿಶೀಲಿಸಿ ಅವುಗಳಿಂದ ಬರುವ ಲಾಭವನ್ನು ಉಳಿತಾಯ ಮಾಡಿ. ಲಾಭದ ಮೂಲಗಳು: ಸ್ನೇಹಿತರು ಅಥವಾ ಸಾಮಾಜಿಕ ಸಂಪರ್ಕಗಳ ಮೂಲಕ ಹಣಕಾಸಿನ ಲಾಭ ಅಥವಾ ಸಹಾಯ ಸಿಗುವ ಸಾಧ್ಯತೆ ಇದೆ. 3. ಸಂಬಂಧಗಳು, ಆರೋಗ್ಯ ಮತ್ತು ಶಿಕ್ಷಣ. ಪ್ರೀತಿ ಮತ್ತು ಕುಟುಂಬ. ಸಾಮಾಜಿಕ ಚಟುವಟಿಕೆ: ಈ ತಿಂಗಳು ನೀವು ಸಾಮಾಜಿಕವಾಗಿ ಹೆಚ್ಚು ಸಕ್ರಿಯರಾಗಿರುತ್ತೀರಿ. ಸ್ನೇಹಿತರು ಮತ್ತು ಹಿರಿಯರೊಂದಿಗೆ ಉತ್ತಮ ಸಮಯ ಕಳೆಯುವಿರಿ. ಇದು ಮಾನಸಿಕ ನೆಮ್ಮದಿಯನ್ನು ತರುತ್ತದೆ. ದಾಂಪತ್ಯ: ವೈವಾಹಿಕ ಜೀವನದಲ್ಲಿ ಸಾಮರಸ್ಯ ಇರುತ್ತದೆ. ಆದರೆ ಮಂಗಳನ ವ್ಯಯಸ್ಥಾನದ ಪ್ರಭಾವದಿಂದಾಗಿ ಸಂಗಾತಿಯೊಂದಿಗೆ ಸಣ್ಣಪುಟ್ಟ ವಿಷಯಗಳಿಗೆ ವಾಗ್ವಾದಗಳು ಉಂಟಾಗಬಹುದು. ಒಡಹುಟ್ಟಿದವರ ಬೆಂಬಲ: ನಿಮ್ಮ ಸಹೋದರ ಸಹೋದರಿಯರಿಂದ ಸಂಪೂರ್ಣ ಸಹಕಾರ ಮತ್ತು ಬೆಂಬಲ ಸಿಗುತ್ತದೆ. ಆರೋಗ್ಯ ಮತ್ತು ಶಿಕ್ಷಣ. ಆರೋಗ್ಯಕ್ಕೆ ಆದ್ಯತೆ. ಆರನೇ ಮನೆಯಲ್ಲಿರುವ ಗುರು ಮತ್ತು 12ನೇ ಮನೆಯಲ್ಲಿರುವ ಮಂಗಳನಿಂದಾಗಿ ಆರೋಗ್ಯವು ಈ ತಿಂಗಳ ಮುಖ್ಯ ಕಾಳಜಿಯಾಗಿದೆ. ನಿಯಮಿತ ಆರೋಗ್ಯ ತಪಾಸಣೆ ಮತ್ತು ಆಹಾರ ಪದ್ಧತಿಯಲ್ಲಿ ಕಟ್ಟುನಿಟ್ಟಿನ ನಿಯಂತ್ರಣ ಅಗತ್ಯ. ಯೋಗ ಮತ್ತು ಧ್ಯಾನ: ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕಾಗಿ ಯೋಗ, ಧ್ಯಾನ ಮತ್ತು ನಡಿಗೆಯನ್ನು ನಿಮ್ಮ ದಿನಚರಿಯಲ್ಲಿ ಸೇರಿಸಿಕೊಳ್ಳಿ. ಶಿಕ್ಷಣ: ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಸಿಗಲು ಉತ್ತಮ ಅವಕಾಶವಿದೆ. ಅಧ್ಯಯನದಲ್ಲಿ ನಿಮ್ಮ ಕಠಿಣ ಪರಿಶ್ರಮ ಮತ್ತು ಗಮನ ಹೆಚ್ಚುತ್ತದೆ.
4. ಡಿಸೆಂಬರ್ 2025ಕ್ಕೆ ವಿಶೇಷ ಸಲಹೆ ಮತ್ತು ಪರಿಹಾರ. ವಿಭಾಗ: ವಿವರವಾದ ಸಲಹೆ. ಪರಿಹಾರ: ಪ್ರತಿ ಶನಿವಾರದಂದು ಶನಿ ದೇವರಿಗೆ ಎಣ್ಣೆ ದೀಪವನ್ನು ಹಚ್ಚಿ ಮತ್ತು ಬಡವರಿಗೆ ಕಪ್ಪು ಬಣ್ಣದ ಬಟ್ಟೆಗಳನ್ನು ದಾನ ಮಾಡಿ. ಇದು ಶನಿ ಮತ್ತು ಮಂಗಳನ ನಕಾರಾತ್ಮಕ ಪ್ರಭಾವವನ್ನು ಕಡಿಮೆ ಮಾಡುತ್ತದೆ. ಆರೋಗ್ಯ ರಕ್ಷಣೆ: ಪ್ರತಿದಿನ ಬೆಳಗ್ಗೆ ವ್ಯಾಯಾಮ ಅಥವಾ ಯೋಗಾಭ್ಯಾಸ ಮಾಡುವ ಮೂಲಕ ನಿಮ್ಮ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ. ಹಣಕಾಸು ನಿರ್ವಹಣೆ: ಖರ್ಚುಗಳನ್ನು ಕಟ್ಟುನಿಟ್ಟಾಗಿ ಟ್ರ್ಯಾಕ್ ಮಾಡಿ. ತಿಂಗಳ ಆರಂಭದಲ್ಲೇ ಬಜೆಟ್ ಯೋಜನೆ ಸಿದ್ಧಪಡಿಸಿ.